ಹಾಯ್ ಹಲೋ ನಮಸ್ಕಾರ ರೀ. ನಾನು ನಿಮ್ಮ ಬೆಳಗಾವಿ ಹುಡುಗ Sangamesh Hunashikatti. ಇವತ್ತು ನಾವ್ ಎಲ್ಲಿ ಬಂದಿವಪ್ಪ ಅಂದ್ರೆ KRS dam ನೋಡಕ್ ಬಂದಿವ್ರಿ. ಇದನ್ನ ಯಾರು ಕಟ್ಟ್ಯಾರಪ್ಪ ಅಂದ್ರೆ ಮೈಸೂರಿನ ಶ್ರೇಷ್ಠ ದಿವಾನ ಸರ್ ಎಂ ವಿಶ್ವೇಶ್ವರಯ್ಯ ನೇತೃತ್ವದಲ್ಲಿ ನಿರ್ಮಾಣ ಆಗೈತ್ರಿ. ಇದ್ ನೋಡಕಂತ್ರು ಅವನವ್ನ ಸ್ವರ್ಗ ಇದ್ದಂಗ ಐತ್ರಿ. ಬರ್ರಿ ನಿಮ್ಗೆ KRS dam ಹಂಗೆ ತೋರಿಸ್ತೀನಿ ಬರ್ರಿ.
ಸ್ನೇಹಿತರೆ, ಇದಕ್ಕಿಂತ ಮುಂಚೆ ಏನು ಮಾಡೋಣಪ್ಪ ಅಂದ್ರೆ ಈ KRS dam ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬರ್ರಿ. ಈ KRS ಡ್ಯಾಮನ್ನು ಇದೆಲ್ಲ ಐತಪ್ಪ ಅಂದ್ರೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಐತ್ರಿ. ಇದನ್ನ ಯಾವಾಗ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ KRS ಅಣೆಕಟ್ಟು ಮೈಸೂರಿನ ಮಹಾರಾಜರಾದಂತಹ ನಾಲ್ಕನೇ ಕೃಷ್ಣರಾಜ ಒಡೆಯರ ಆಶ್ರಯದಲ್ಲಿ ಮೈಸೂರಿನ ಶ್ರೇಷ್ಠ ದಿವಾನರು ಹಾಗೂ ಮುಖ್ಯ ಇಂಜಿನಿಯರ್ ಆಗಿಂತ ಸರ್ ಎಂ ವಿಶ್ವೇಶ್ವರಯ್ಯ ಏನು ಮಾಡ್ತಾರಪ್ಪ ಅಂದ್ರೆ ಪ್ರಾರಂಭಿಸ್ತಾರೆ. ಆಗಿನ ಕಾಲದಾಗ ಏನಾಗಿರುತ್ತೆ ಅಂದ್ರೆ ತುಂಬ ಬರಗಾಲ ಮತ್ತು ನೀರಿನ ಸಮಸ್ಯೆ ಇದ್ದಾಗ ಭಾಳಷ್ಟು ನೀರಿನ ಸಮಸ್ಯೆ ಪ್ರಭಾವ ಬೀಳ್ತೈತ್ರಿ. ಅವಾಗ ಏನು ಮಾಡ್ತಾರಪ್ಪ ಅಂದ್ರೆ ಮೈಸೂರಿನ ಮಹಾರಾಜ ಅಂತ ಕೃಷ್ಣರಾಜ ಒಡೆಯರ್ ಏನು ಮಾಡ್ತಾರೆ ಅಂದ್ರೆ 1909ರಾಗ ರೀ ಈ KRS ಅಣೆ ಕಟ್ಬೇಕಂತ ಯೋಜನೆ ಇದನ್ನ ಮಾಡ್ತಾರೆ. ಆಮೇಲೆ 2 ವರ್ಷ ಬಿಟ್ಟು ಏನಾಕೈತೆ ಅಂದ್ರೆ ಯೋಜನೆ ಒದಗ್ತೈತ್ರಿ. ಅವಾಗ ಏನು ಮಾಡ್ತಾರಪ್ಪ ಅಂದ್ರೆ ಮುಂಬೈನಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿರ್ತಾರೆ. ಅವಾಗ ಶ್ರೇಷ್ಠ ಇಂಜಿನಿಯರ್ ಆದಂಥ ಮುಖ್ಯ ಸರ್ ಎಂ ವಿಶ್ವೇಶ್ವರಯ್ಯ ಏನು ಮಾಡ್ತಾರಪ್ಪ ಅಂದ್ರೆ ಇವರ ಕರೆಸ್ತಾರೆ ಮೈಸೂರಿಗೆ. ಆ ಸಮಯದಾಗ ಏನು ಮಾಡ್ತಾರಪ್ಪ ಅಂದ್ರೆ ಇದನ್ನು 1911ರಲ್ಲಿ ಯಾರು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಸ್ಟಾರ್ಟ್ ಮಾಡ್ತಾರೆ. ಸರಿ ಸುಮಾರು 20 ವರ್ಷಗಳ ಸತತ ಪರಿಶ್ರಮದಿಂದ ಏನು ಮಾಡ್ತಾರಪ್ಪ ಅಂದ್ರೆ 1931ರಲ್ಲಿ ಏನಾಕೈತಪ್ಪ ಅಂದ್ರೆ ಕನ್ನಂಬಾಡಿ ಅಣೆಕಟ್ಟನ್ನು ಕಾವೇರಿ ನದಿಗೆ ಅಡ್ಡಲಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಕನ್ನಂಬಾಡಿ ಅಣೆಕಟ್ಟನ್ನು ನಿರ್ಮಿಸ್ತಾರೆ. ಸ್ನೇಹಿತರೆ, ಕನ್ನಂಬಾಡಿ ಅಣೆಕಟ್ಟು ಪಕ್ಕದಲ್ಲಿ ಏನೈತಪ್ಪ ಅಂದ್ರೆ ಬೃಂದಾವನ ಗಾರ್ಡನ್ ಐತ್ರಿ. ಬೃಂದಾವನ ಗಾರ್ಡನ್ ಬಗ್ಗೆ ಅಂತೂ ವರ್ಣಿಸೋಕ್ಕಾಗಂಗಿಲ್ಲ ರೀ, ಅಷ್ಟು ಗಿಚ್ಚಿತ್ರಿ. ಬರ್ರಿ ಒಂದ್ಸಲ ಗಾರ್ಡನ್ ನೋಡ್ಕೊಂಡ್ ಬರೋಣ್ರಿ.
ಹಂಗ ಒಂದು ರೌಂಡ್ Brindavan Garden ಅಡ್ಡಾಡ್ಕೊಂಡು ಬಂದೀವ್ರಿ. ನೆಕ್ಸ್ಟ್ ಟೈಮ್ ಅಷ್ಟನ್ನು 7:30 ಆಗೈತ್ರಿ. 7:30ಗೆ ಮ್ಯೂಸಿಕಲ್ ಲೈಟ್ ಅಲ್ಲಿ ಚಾಲೂ ಆಗ್ತೈತ್ರಿ. ಅಲ್ಲಿ ನೋಡಕ್ಕೆ ಹೊಂಟೇವ್ರಿ. ಮಂದಿ ಅಂತೂ ಫುಲ್ ಜನಸಾಗರ ತುಂಬಿತ್ರಿ. ಬರ್ರಿ ಒಂದ್ಸಲ ಲೈಟ್ ರೈನ್ ಮ್ಯೂಸಿಕಲ್ ಡ್ಯಾನ್ಸ್ ನೋಡ್ಕೊಂಡ್ ಬರೋಣ್ರಿ.
ಸ್ನೇಹಿತರೆ, ಈ ಸದ್ ಲೈಟ್ ವಾಟರ್ ಮ್ಯೂಸಿಕಲ್ ಡ್ಯಾನ್ಸ್ ಚಾಲೂ ಆಕೈತ್ರಿ. ನೋಡಾಕಂದ್ರೂ ಫುಲ್ ಗಿಚ್ಚಿಡೈತ್ರಿ. ಬರ್ರಿ ಒಂದ್ಸಲ ನೋಡ್ಕೊಂಡ್ ಬರೋಣ್ರಿ.
ಮ್ಯೂಸಿಕಲ್ ಲೈಟ್ ರೈನ್ ಡ್ಯಾನ್ಸ್ ನೋಡಿದೀವಿ ರೀ. ನೋಡಿ ಫುಲ್ ಮಸ್ತ್ ಮಜಾ ಮಾಡಿ ಆಮ್ಯಾಗ ನಮ್ಮ ಮಂಜು ಡ್ಯೂಟಿಗೆ ಲೇಟ್ ಆಗಿತ್ತು ರೀ. ನೈಟ್ ಡ್ಯೂಟಿ ಇತ್ತು ಅಂದ ಮುಗಿಸ್ಕೊಂಡ ಮನೆ ಕಡೆ ಹೊಂಟಿವಿ ನೋಡ್ರಿ. ಇನ್ನೂ ನಮ್ಮ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.
ಸ್ನೇಹಿತರೆ, ನಿಮ್ಗೇನಾದ್ರೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನೆಕ್ಸ್ಟ್ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ರಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.